ಎಲ್ರಿಗೂ ನಮಸ್ಕಾರ, ನಾನು ಅಡ್ವೊಕೇಟ್ ಯೋಗೇಂದ್ರ ಮಾತಾಡೋದು. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ಬ ವ್ಯಕ್ತಿ death note ನಲ್ಲಿ ಇನ್ನೊಬ್ಬ ವ್ಯಕ್ತಿಯ ಹೆಸರನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರೆ ಆ death note ನಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗುತ್ತದೆ ಅಂತಕ್ಕಂಥದ್ದು ವಿಚಾರ. ನಾವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರ್ತಕ್ಕಂಥ ಯಾರು ಆತ್ಮಹತ್ಯೆ ಮಾಡಿಕೊಳ್ತಾರೆ ಅವರು ಒಂದು death note ಅನ್ನು ಬರೆದು ಅದರಲ್ಲಿ ಒಬ್ಬ ವ್ಯಕ್ತಿಯ ಅಥವಾ ಹಲವಾರು ವ್ಯಕ್ತಿಗಳ ಹೆಸರನ್ನ ಅದರಲ್ಲಿ ಬರೆದಿಟ್ಟು ಸಾವಿಗೀಡಾದ್ರೆ ತತ್ಕ್ಷಣದಲ್ಲಿ ಪೊಲೀಸ್ನವರು ಮಾಡ್ತಕ್ಕಂಥ ಕೆಲಸ ಏನಪ್ಪಾ ಅಂತಂದ್ರೆ, ಆ death note ನಲ್ಲಿ ಯಾವ ಯಾವ ವ್ಯಕ್ತಿಗಳ ಅಥವಾ ಯಾವ ವ್ಯಕ್ತಿಯ ಹೆಸರಿರ್ತದೋ ಅಂತವರ ವಿರುದ್ಧ IPC section 306ರ ಪ್ರಕಾರ ಒಂದು ಪ್ರಕರಣವನ್ನ ದಾಖಲಿಸಿ ಅಂತಹ ವ್ಯಕ್ತಿಗಳನ್ನ ಜೈಲಿಗಡ್ತಕ್ಕಂಥ ಕೆಲಸ ಸನ್ನಿವೇಶಗಳನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಹೈಕೋರ್ಟ್ ಒಂದು ಮಹತ್ವವಾದ ಆದೇಶವನ್ನ ಹೊರಡಿಸಿದೆ. ವ್ಯಕ್ತಿಗೆ ಅಥವಾ ಆ ವ್ಯಕ್ತಿಗಳಿಗೆ, ಅಂದ್ರೆ death note ಅಲ್ಲಿ ಇರ್ತಕ್ಕಂಥ ಹೆಸರುಗಳಿರ್ತಕ್ಕಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗುತ್ತದೆ ಅಥವಾ ಇಲ್ವೇ ಅಂತಕ್ಕಂಥದ್ನ ಕರ್ನಾಟಕ ಹೈಕೋರ್ಟ್ ತನ್ನ ಒಂದು ಆದೇಶದಲ್ಲಿ, ಒಂದು ಪ್ರಕರಣದಲ್ಲಿ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಆದೇಶದಲ್ಲಿ ಕೂಲಂಕುಷವಾಗಿ ತಿಳಿಸಿದೆ. ಈ ರೀತಿಯ ಪ್ರಕರಣಗಳಿಗೆ ಮಾನ್ಯ ಕರ್ನಾಟಕ ಹೈಕೋರ್ಟ್ ಸಂಬಂಧಪಟ್ಟ ಒಂದು ಪ್ರಕರಣದಲ್ಲಿ ಯಾವ ರೀತಿಯ ಆದೇಶವನ್ನ ಮಾಡಿದೆ ಅಂತಕ್ಕಂಥ ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇನ್ನೂ ಹೆಚ್ಚಿನ ಕಾನೂನು ಸಂಬಂಧಿತ ವಿಚಾರಗಳನ್ನ ನಿಮ್ಮ ಜೊತೆ ಒಂದು ಚರ್ಚೆ ಮಾಡ್ಲಿಕ್ಕೆ, ಅಂದ್ರೆ ಒಂದು ಹಂಚ್ಕೊಳ್ಳಿಕ್ಕೆ, ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ಒಂದು ಪ್ರೋತ್ಸಾಹವನ್ನ ನೀಡಿ ಅಂತ ಈ ವಿಡಿಯೋನ ಮುಂದುವರ್ಸೋಣ. ಒಬ್ಬ ವ್ಯಕ್ತಿ ಯಾವುದೋ ಕಾರಣಗಳಿಗಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆತನ ಆತ್ಮಹತ್ಯೆ ನೋಟ್, ಅಂದ್ರೆ ಆ ಒಂದು death note ನಲ್ಲಿ ಇನ್ನೊಬ್ಬ ವ್ಯಕ್ತಿಯ ಹೆಸರನ್ನ ಬರೆದು ತಾನು ಆತ್ಮಹತ್ಯೆ ಮಾಡಿಕೊಂಡ್ರೆ, ಅಂದ್ರೆ ಆ death note ನಲ್ಲಿ ಇನ್ನೊಬ್ಬ ವ್ಯಕ್ತಿ ಹೆಸರಿದ್ದಾಕ್ಷಣ ಆತನಿಗೆ ಶಿಕ್ಷೆ ಆಗುತ್ತದೆ ಅಂತಕ್ಕಂಥ ನೋಡೋದಾದ್ರೆ, ಈ ಒಂದು ಪ್ರಕರಣ IPC section 306ರ ಕೆಳಗೆ, ಅಂದ್ರೆ ಆತ್ಮಹತ್ಯೆಗೆ ದುಷ್ಪ್ರೇರಣೆ ಎಂಬಂತಹ ವಿಭಾಗದಲ್ಲಿ ಬರುತ್ತೆ. ಈ ಕಾನೂನಿನ ಪ್ರಕಾರ, ಅಂದ್ರೆ ಈ ಸೆಕ್ಷನ್ನಿನ ಪ್ರಕಾರ ಆತ್ಮಹತ್ಯೆಗೆ ದುಷ್ಪ್ರೇರಣೆ ಆಗ್ಬೇಕಾದ್ರೆ ಇದು ಕೆಲವೊಂದು ಅಂಶಗಳನ್ನ ಒಳಗೊಂಡಿರ್ಬೇಕಾಗುತ್ತೆ. ಯಾವ್ದಪ್ಪ ಆ ಅಂಶಗಳು ಅಂತಂದ್ರೆ, ಒಂದು, ನಿಜವಾಗ್ಲೂ ಆ ವ್ಯಕ್ತಿಯ ಸಾವಿಗೆ ಅದು ಪ್ರಚೋದನೆ ಆಗಿರ್ಬೇಕು, ಇನ್ನೊಬ್ಬ ವ್ಯಕ್ತಿಯ ಕಡೆಯಿಂದ ಪ್ರಚೋದನೆ ಆಗಿರ್ಬೇಕು. ಇನ್ನೊಂದು, ಉದ್ದೇಶಪೂರ್ವಕವಾಗಿಯೇ ಅಂತಹ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಹಾಯ ಅಥವಾ ಪ್ರೇರೇಪಣೆಯನ್ನ ಮಾಡಿರಬೇಕಾಗುತ್ತೆ. ಇಂತಹ ಆತ್ಮಹತ್ಯೆ ಸಾವು ಈ ಅಂಶಗಳನ್ನು ಒಳಗೊಂಡಿದ್ರೆ ಅಂತಹ ವ್ಯಕ್ತಿಗೆ IPC section 306ರ ಕೆಳಗೆ 10 ವರ್ಷಗಳ ಕಠಿಣ ಕಾರಾಗೃಹವಾಸವನ್ನ ಜೊತೆಗೆ ದಂಡವನ್ನ ವಿಧಿಸ್ತಕ್ಕಂತ ಅವಕಾಶವನ್ನ ಕಾನೂನಿನಲ್ಲಿ ಹೊಂದಿದೆ.
ಇಂತಹ ಒಂದು ಪ್ರಕರಣದಲ್ಲಿ death note ನಲ್ಲಿ ಒಬ್ಬ ವ್ಯಕ್ತಿಯ ಹೆಸರಿದೆ ಎಂದಾಕ್ಷಣ ಆತ ಆರೋಪಿ ಅಂತ ತೀರ್ಮಾನಿಸುವುದು ಸರಿಯಲ್ಲ ಅಂತ ಮಾನ್ಯ ಹೈಕೋರ್ಟ್ ಹೇಳಿದೆ. ಅಂದ್ರೆ ಆತ ನಿಜವಾಗಿಯೂ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದಾನೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ಸಂಪೂರ್ಣವಾದ ತನಿಖೆಯನ್ನ ಮಾಡುವುದು ತುಂಬಾ ಅವಶ್ಯಕವಾಗಿದೆ ಅಂತ ಹೈಕೋರ್ಟ್ ತನ್ನ ಆದೇಶದಲ್ಲಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಯಾವ್ದಪ್ಪ ಆದೇಶ ಅಂತ ನೋಡೋದಾದ್ರೆ, Hanumantharayappa versus state of Karnataka ಅಂತಕ್ಕಂಥ ಒಂದು ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಈ ರೀತಿಯ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಈ ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ, ಬಸವರಾಜ್ ಅಂತಕ್ಕಂಥವ್ರು ಈ ಹನುಮಂತರಾಯಪ್ಪ ಅಂತಕ್ಕಂಥವ್ರನ್ನ ಹೆಸರನ್ನ ತಮ್ಮ death note ನಲ್ಲಿ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಈ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ ಬಸವರಾಜ್ ಅಂತಕ್ಕಂಥವ್ರು ಮುಖ್ಯ ಶಿಕ್ಷಕರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಅವರ ಮೇಲಾಧಿಕಾರಿಯಾಗಿ ಹನುಮಂತರಾಯಪ್ಪ ಅಂತಕ್ಕಂಥವ್ರು BEO ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಬಸವರಾಜ್ ಅಂತಕ್ಕಂಥವ್ರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಹನುಮಂತರಾಯಪ್ಪನವರ ಹೆಸರನ್ನು ತಮ್ಮ death note ನಲ್ಲಿ ಬರೆದಿಟ್ಟು ಮರಣವನ್ನ ಹೊಂದಿರ್ತಾರೆ. ಅವರ ಕುಟುಂಬಸ್ಥರು ಅಂದ್ರೆ ಅವರ ಪತ್ನಿ ಹನುಮಂತರಾಯಪ್ಪನವರ ವಿರುದ್ಧ ಒಂದು FIR ಅನ್ನ ದಾಖಲು ಮಾಡ್ತಾರೆ. ಏನಪ್ಪಾ ಕಾರಣ ಅಂತಂದ್ರೆ, ಈ ಹನುಮಂತರಾಯಪ್ಪ ಅಂತಕ್ಕಂಥವ್ರು ಅಂದ್ರೆ BEO ಕೆಲಸ ಮಾಡ್ತಕ್ಕಂಥ ಹನುಮಂತರಾಯಪ್ಪನವರು ನಮ್ಮ ಯಜಮಾನ್ರಿಗೆ ಅಂದ್ರೆ ನಮ್ಮ ಪತಿಗೆ ಸರಿಯಾಗಿ ಕಾಗದ ಪತ್ರಗಳನ್ನ ನಿರ್ವಹಿಸಿಲ್ಲ ಅಂತ ಪದೇ ಪದೇ ನೋಟಿಸ್ ಅನ್ನ ಕೊಡ್ತಾ ಇರ್ತಾರೆ. ಅದರಿಂದ ಮನನೊಂದು ನನ್ನ ಗಂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ, ನನ್ನ ಗಂಡನ ಆತ್ಮಹತ್ಯೆಗೆ ಈ ಹನುಮಂತರಾಯಪ್ಪನವರೇ ಕಾರಣವೇ ಹೊರತು ಬೇರೆ ಯಾರು ಅಲ್ಲ ಅಂತಕ್ಕಂಥದ್ನ, ಅಂದ್ರೆ ಅವರ ಗಂಡನ ಆತ್ಮಹತ್ಯೆಗೆ ಹನುಮಂತರಾಯಪ್ಪನವರ ಅಂದ್ರೆ ಒಂದು ಕಿರುಕುಳನೇ ಕಾರಣ ಅಂತ ಅವರ ವಿರುದ್ಧ ಒಂದು FIR ಅನ್ನು ದಾಖಲು ಮಾಡಿರ್ತಾರೆ. ಈ FIR ವಿರುದ್ಧ ಅಂದ್ರೆ ಈ FIR ಅನ್ನ ರದ್ದುಪಡಿಸಲು ಅಂದ್ರೆ ಕ್ವಾಶ್ ಮಾಡಲು ಕೋರಿ ಹನುಮಂತರಾಯಪ್ಪನವರು ಮಾನ್ಯ ಹೈಕೋರ್ಟ್ ನ ಮೊರೆ ಹೋಗಿರ್ತಾರೆ. ಈ ಮಾನ್ಯ ಹೈಕೋರ್ಟ್ ಈ ಒಂದು ಪ್ರಕರಣದ ವಿಚಾರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತೆ. ಈ ಪ್ರಕರಣದ ವಿಚಾರಣಾ ಸಂದರ್ಭದಲ್ಲಿ ಮಾನ್ಯ ಹೈಕೋರ್ಟ್ ನ ಒಂದು ಅಭಿಪ್ರಾಯ ಏನಪ್ಪಾ ಅಂದ್ರೆ, death note ನಲ್ಲಿ ಹೆಸರಿದ್ದಾಕ್ಷಣ ಆತನನ್ನ ಆರೋಪಿ ಅಂತ ತೀರ್ಮಾನಿಸೋದು ಸರಿಯಲ್ಲ, ಆತ ನಿಜವಾಗಿಯೂ ಆ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಚೋದನೆ ನೀಡಿದ್ದಾನೆ ಇಲ್ಲವೇ ಅಂತಕ್ಕಂಥದ್ನ ತನಿಖೆಯ ಮುಖಾಂತರ ತಿಳ್ಕೊಳ್ಳುವ ಅವಶ್ಯಕತೆ ಇದೆ ಅಂತ ಮಾನ್ಯ ಹೈಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಅಂದ್ರೆ suicidenote ನಲ್ಲಿನ ಅಂಶಗಳು ಮತ್ತು ಸಾಂದರ್ಭಿಕ ಸಾಕ್ಷ್ಯಗಳನ್ನ ಪರಿಶೀಲಿಸಿ ಆ ವ್ಯಕ್ತಿ ನಿಜವಾಗಿಯೂ ಆತ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರೇರೇಪಣೆ ನೀಡಿದ್ದಾನೋ ಅಥವಾ ಕಿರುಕುಳವನ್ನು ನೀಡಿದ್ದಾನೋ ಇಲ್ಲವೋ ಎಂಬುದನ್ನ ಮೊದಲು ಪರಿಶೀಲನೆ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು ಹೈಕೋರ್ಟ್ನ ಅಭಿಪ್ರಾಯ.
ಒಂದು ವೇಳೆ IPC section 306 ಅನ್ವಯಿಸಬೇಕಾದ್ರೆ ಆತ್ಮಹತ್ಯೆಗೆ ಪ್ರಚೋದನೆಯೇ ಮುಖ್ಯ ಕಾರಣ ಎಂಬತಕ್ಕಂಥ ಅಂಶ ದೃಢಪಡಬೇಕಾಗುತ್ತೆ. ಅಂದ್ರೆ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಅನ್ಯ ದಾರಿ ಇಲ್ಲದೆ, ಅಂದ್ರೆ ಈ ಕಿರುಕುಳದಿಂದ ತಪ್ಪಿಸಿಕೊಳ್ಳಲು ಅನ್ಯ ಮಾರ್ಗವಿಲ್ಲದೆ ಆತ ಸಾವಿಗೆ ಶರಣಾಗಿದ್ದಾನೆ ಎಂಬತಕ್ಕಂಥ ಅಂಶ ದೃಢಪಡಬೇಕಾಗುತ್ತೆ ಅಂತ ಮಾನ್ಯ ಹೈಕೋರ್ಟ್ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಈ ಒಂದು ಆದೇಶವನ್ನ ಮಾಡಿರುತ್ತೆ. ಒಟ್ಟಾರೆಯಾಗಿ death note ನಲ್ಲಿರುವ ಹೆಸರಿನ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು ಅನ್ನೋದೇ ಆದ್ರೆ death note ನಲ್ಲಿ ಅಂದ್ರೆ suicidenote ನಲ್ಲಿ ಇರ್ತಕ್ಕಂಥ ಅಂಶಗಳು ಮತ್ತು ಸಾಂದರ್ಭಿಕ ಸಾಕ್ಷ್ಯಗಳು ಆತ್ಮಹತ್ಯೆಗೆ ಪ್ರಚೋದನೆಯ ಮುಖ್ಯ ಕಾರಣ ಎಂಬಂತ ಅಂಶವನ್ನ ದೃಢಪಡಿಸಬೇಕಾಗುತ್ತೆ. ಅಂದ್ರೆ ಆ ಒಂದು ಅಂತಹ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿಯ ಸಾವಿಗೆ ಪ್ರಚೋದನೆಯೇ ಮುಖ್ಯ ಕಾರಣ ಆಗಿರ್ತದೆ ಅಂತಕ್ಕಂಥದ್ನ ಸಾಂದರ್ಭಿಕ ಸಾಕ್ಷ್ಯಗಳು ಮತ್ತು ಆ death note ನಲ್ಲಿ ಅಂಶಗಳು ಒಂದಕ್ಕೊಂದು ತಾಳೆಯನ್ನ ಹೊಂದಿರಬೇಕಾಗುತ್ತೆ. ಅಂದ್ರೆ ಅದು ಸಾಕ್ಷಿ ಪುರಾವೆ ಸಾಬೀತಾಗ್ಬೇಕಾಗುತ್ತೆ. ಮಾನ್ಯ ಹೈಕೋರ್ಟ್ನ ಅಭಿಪ್ರಾಯ ಇಷ್ಟೇ, death note ನಲ್ಲಿ ಹೆಸರಿದ್ದಾಕ್ಷಣ ಆತನನ್ನ ಆರೋಪಿ ಅಂತ ಗುರುತಿಸಿ ಅವನಿಗೆ ಶಿಕ್ಷೆ ಕೊಡೋದು ಸರಿಯಲ್ಲ. ಒಟ್ಟಾರೆಯಾಗಿ ಮಾನ್ಯ ಹೈಕೋರ್ಟ್ನ ಅಭಿಪ್ರಾಯ ಇಷ್ಟೇ, death note ನಲ್ಲಿ ಹೆಸರಿದ್ದಾಕ್ಷಣ ಆತ ಆರೋಪಿ ಅಂತ ಗುರುತಿಸೋದು ಸರಿಯಲ್ಲ. ಆತ ನಿಜವಾಗಿಯೂ ತಪ್ಪನ್ನು ಮಾಡಿದ್ರೆ ಸಾಂದರ್ಭಿಕ ಸಾಕ್ಷ್ಯಗಳು ಅಥವಾ ಇನ್ನು ಹಲವು ದಾಖಲೆಗಳ ಪೂರಕ ದಾಖಲೆಗಳಿಂದ ಆತ ನಿಜವಾಗಿಯೂ ಪ್ರಚೋದನೆ ನೀಡಿದ್ದಾನೆಯೋ ಅಥವಾ ಆ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಗೆ ಅವನಿಂದ ಕಿರುಕುಳ ಉಂಟಾಗಿದೆ ಎಂಬುದನ್ನ ಸಂಪೂರ್ಣ ತನಿಖೆಯ ಮುಖಾಂತರ ಇದನ್ನ ಕಂಡುಕೊಳ್ಬೇಕಾಗಿದೆ ಅಂತ ಮಾನ್ಯ ಹೈಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಅಥವಾ ಪ್ರೇರೇಪಣೆಯನ್ನು ಕೊಟ್ಟಿದ್ದಾನೆಯೋ ಅಂತಕ್ಕಂಥ ಅಂಶಗಳು ಸಾಂದರ್ಭಿಕ ಸಾಕ್ಷ್ಯ ಮತ್ತು ಇನ್ನು ಹಲವು ಪೂರಕ ದಾಖಲೆಗಳಿಂದ ಏನಾದ್ರೂ ಅದು ದೃಢಪಟ್ರೆ ಆತನನ್ನ ಕಾನೂನು ರೀತಿ ಅವನು ಕೂಡ ಶಿಕ್ಷೆಗೆ ಒಳಗಾಗಬೇಕಾಗುತ್ತೆ ಅಂತಕ್ಕಂಥದ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.